ಸ್ವಲ್ಪ ಸುಮ್ನೀರಿ ಅವ್ರು ಏನ್ಸ್ ಇಸ್ ಇಸ್ ಪೆಟಿಷನ್ ತಾವಿರಿ ನಿಮ್ ಕೇಳ್ಬೇಕಾದಾಗ ಬಂದ್ ಕೇಳ್ತೀನಿ ಅವ್ರೇನಾದ್ರೂ ಹೇಳೋದಿದ್ರೆ ನೋಡೋಣ ಮೆಟ್ರಲ್ ವಿಟ್ನೆಸ್ ಆಗ ತನಕ ಕಾಯೋಣ ಅಂದ್ರೆ ಯಾರೋ ಒಬ್ರು ಕೊಟ್ಟಿರೋದನ್ನ ಹೇಳ್ಬಿಟ್ಟು ನನ್ಗೇನು ಕಾಣೆ ಕೇಳೆ ಅಂತ ಹೇಳಿದ್ರೆ ದೇವ್ರ ಮನೇಲಿ ಇದ್ದವ್ರನ್ನೆಲ್ಲ ಕೇಳ್ಬಿಟ್ಟು ಸರ್ ಯಾವ ಮಗಳೂನು ತಾಯಿ ವಿರುದ್ಧ ಸಾಕ್ಷಿ ಹೇಳೋದಿಲ್ಲ ಗೊತ್ತಾಯ್ತಲ್ಲ ಯಾವ ಮಗಳೂನು ತಾಯಿ ವಿರುದ್ಧ ಸಾಕ್ಷಿ ಹೇಳೋದಿಲ್ಲ ತಂದೆ ಸತ್ತಾಗಿದೆ ತಾಯಿಗೇನೋ ಕಳ್ಕೊಳ್ಳಕ್ ಯಾರು ತಯಾರಾಗಿರಲ್ಲ ಸಾಕ್ಷಿ ಏಳು ವರ್ಷ ವಿದ್ಯಾರ್ಥಿ ಆಗಿದ್ದು ಸಾಕ್ಷಿ ಸಾಕ್ಷಿಯಾಗಿ ಅದಾದ್ಮೇಲೆ ಸ್ವಾಮಿ ಮುಖ್ಯ ವಿಚಾರಣೆ ನನ್ನ ಅದೇ ನನ್ನ ತಾಯಿ ಹೆಸರು ಅನ್ನಪೂರ್ಣ ತಂದೆ ಹೆಸರು ನಾರಾಯಣಜಿ ನನ್ನ ತಂದೆ ತಾಯಿಗೆ ಮೂರು ಜನ ಮಕ್ಕಳಿದ್ದು ನನ್ನನ್ನು ಹೊರತುಪಡಿಸಿ ಚಂದ್ರನ್ ಚಿನ್ಮೈ ಪ್ರೋತ್ಸಾಹ ನನ್ನ ತಂದೆ ಮೂರು ವರ್ಷದ ಹಿಂದೆ ತೀರಿಕೊಂಡಿರು ನನ್ನ ಜೀವಿತಾವಧಿಯಲ್ಲಿ ಬಡ್ಡಿ ನನ್ನ ಸ್ವಂತ ತಂದೆ ತಾಯಿ ಮೂರು ಜನ ವಾಸವಾಗಿದ್ದರು ನನ್ನ ತಂದೆ ಜೀವಿತ ಅವಧಿಯಲ್ಲಿ ಕಿಂಗ್ ಫಿಶರ್ ಕಂಪನಿ ಎಲೆಕ್ಟ್ರಿಕಲ್ ಸೂಪರ್ವೈಸರ್ ಆಗಿ ಕೆಲಸ ಮಾಡುತ್ತಿದ್ದರು ಕೆಲಸಕ್ಕೆ ಬೆಳಿಗ್ಗೆ ಎಂಟು ಗಂಟೆಗೆ ಹೋಗಿ ಸಂಜೆ ಆರು ಗಂಟೆಗೆ ಬರ್ತಿದ್ರು ಕೆಲವೊಮ್ಮೆ ತಡವಾಗಿ ಬರ್ತಿದ್ರು ನಾವು ವಾಸವಿದ್ದ ಮನೆಯ ಸುತ್ತಮುತ್ತಲು ಮನೆಗಳ್ ನೆಕ್ಸ್ಟ್ ನನಗೆ ಚಾಸ ಟೂ ಮತ್ತು ತ್ರೀ ಗೊತ್ತಿಲ್ಲ ನಮ್ಮ ತಂದೆ ಜೀವಿತಾವಧಿಯಲ್ಲಿ ನಮ್ಮ ಮನೆಯಲ್ಲಿ ಯಾವಾಗಲೂ ಜಗಳ ನಡೆಯುತ್ತಿತ್ತು ನನ್ನ ತಂದೆ ತಾಯಿ ಯಾವ ವಿಚಾರಕ್ಕೆ ಗಲಾಟೆ ನನಗೆ ಗೊತ್ತಿಲ್ಲ ನನ್ನ ತಂದೆ ಕುಡಿದು ಬಂದು ನನ್ನ ತಾಯಿಯ ಜೊತೆ ನನ್ನ ಜೊತೆ ಗಲಾಟೆ ಮಾಡುತ್ತಿದ್ದು ನಮ್ಮ ತಂದೆ ಪೆಟ್ರೋಲ್ ಮತ್ತು ಸಿಮೆಂಟ್ ಹಾಕಿಕೊಂಡು ಬೆಂಕಿ ಹಚ್ಚಿಕೊಂಡರು ಆಗ ನಾನು ಅಮ್ಮ ನೀರು ತರಲು ಆಚೆಗೆ ಬಂದಿದ್ದ ಸಮಯದಲ್ಲಿ ನನಗೂ ಸಹ ಕೈಗೆ ಗಾಯವಾಯಿತು ಸಮಯದಲ್ಲಿ ನನ್ನ ತಂದೆ ಹೊರಗಡೆ ಬಂದು ಚರಂಡಿಯ ಒಳಗೆ ಬಿದ್ದರು ಚರಂಡಿಯಲ್ಲಿ ಬಿದ್ದು ಸತ್ತರು ತದನಂತರ ಅಕ್ಕಪಕ್ಕದ ಪೊಲೀಸರು ವಿಷಯ ತಿಳಿದ ಪೊಲೀಸ್ ಸ್ಥಳಕ್ಕೆ ಬಂದರು ಅಕ್ಕಪಕ್ಕದನ್ನು ವಿಚಾರಿಸಿ ತದನಂತರ ತಂದೆ ಮೃತದೇಹ ಆಂಬುಲೆನ್ಸ್ ಆಸ್ಪತ್ರೆಗೆ ಸಾಗಿಸಿದರು ಸತ್ತ ನಂತರ ದೊಡ್ಡಪ್ಪ ಚಾಸ ಬಂದು ವರದರಾಜು ಜ್ಯೋತಿ ಬಂದರು ತಂದೆಯವರು ಬೆಂಕಿ ಹಂಚಿದ ಸಮಯದಲ್ಲಿ ಪ್ಯಾಂಟ್ ಮತ್ತು ಶರ್ಟ್ ಮೈ ಮೇಲೆ ಇತ್ತು ಸುಟ್ಟು ಹೋಗಿತ್ತು ನಾನು ಅಮ್ಮ ಮನೆಯಿಂದ ಹೊರಗಡೆ ಓಡಿ ಬರುವಾಗ ಅದರ ಬೆಂಕಿ ನನಗೆ ತೆಗಿ ನನಗೆ ಗಾಯವಾಯಿತು ಘಟನೆ ನಡೆದ ದಿನ ನನ್ನ ತಾಯಿ ನಮ್ಮ ತಂದೆಯನ್ನು ಊಟ ಮಾಡಲು ಎಬ್ಬಿಸಿದ್ರು ಗಲಾಟೆ ಮಾಡಿದ್ರು ಆ ಸಮಯದಲ್ಲಿ ನಮ್ಮ ತಾಯಿ ಹೊರಗಡೆ ಇದ್ದರು ನಾನು ದೇವರ ಮನೆಯಲ್ಲಿ ಇದ್ದೆ ಇದ್ದಕ್ಕಿದ್ದಂತೆ ಬೆಂಕಿ ಒಳಗೆ ಹೊಗೆ ಬರಲು ಪ್ರಾರಂಭಿಸಿತು ನೋಡಿದಾಗ ನನ್ನ ತಂದೆ ಬೆಂಕಿ ಹಚ್ಚಿಕೊಂಡಿದ್ದರು ನನ್ನ ತಂದೆಯೇ ಬೆಂಕಿಯನ್ನು ಹಚ್ಚಿಕೊಂಡರು ಆಗ ಸಮಯ ಮಧ್ಯೆ ಇವರು ದೇವರ ಮನೆಯಲ್ಲಿದ್ರೆ ಏನು ಎಕ್ಸ್ರೇ ಕಣ್ಣೆ ಸಿ ಕ್ಯಾಮ್ರಾನೆಲ್ ರೇ ಅಂತ ನೀವು ಹೆಂಗತಾ ಇದ್ರಿ ಬಂತು ಮುಂದೆ ಬೆಂಕಿ ಆಗ ಸಮಯ ಮಧ್ಯೆ ಹನ್ನೆರಡು ಗಂಟೆ ಆಯ್ತು ಬೆಂಕಿ ಪರಿಣಾಮ ಸೋಫಾ ಸುಟ್ಟು ಸುಟ್ಟಿತ್ತು ಸಾಕ್ಷಿ ಫೋಟೋ ನೋಡಿ ಗುರುತಿಸಿ ಸದರಿ ಫೋಟೋ ನಮ್ಮ ಮನೆ ಎಂದು ಫೋಟೋದಲ್ಲಿ ಕಾಣುವ ವಸ್ತುಗಳನ್ನು ಸಹ ಗುರುತಿಸಿದಳು ಸದರಿ ಫೋಟೋ ನೀಪಿ ಪಿತೃ ಎಂದು ಗುರುಸಿದಳು ಸಾಕ್ಷಿ ಆರೋಪಿಯನ್ನು ನೋಡಿ ನನ್ನ ತಾಯಿ ಎಂದು ಗುರುಸಿ ಸಾಕ್ಷಿ ಎರಡನೇ ಆರೋಪಿಯನ್ನು ನೋಡಿ ಉರಿಸಿರುವುದಿಲ್ಲ ಈ ಕುರಿತು ಪೊಲೀಸರನ್ನು ವಿಚಾರಣೆ ಮಾಡಿರ್ತಾರೆ

ಸ್ವಲ್ಪ ಸುಮ್ನೀರಿ ಅವ್ರು ಏನ್ ಚಾಯ್ಸ್ ಇಸ್ ಈಸ್ ಪೆಟಿಷನ್ ತಾವಿರಿ ನೀವು ಕೇಳ್ಬೇಕಾದಾಗ ಬಂದು ಕೇಳ್ತೀನಿ ಅವ್ರೇನಾದ್ರೂ ಹೇಳೋದಿದ್ರೆ ನೋಡೋಣ ಮೆಟ್ರಲ್ ವಿಟ್ನೆಸ್ ಆಗೋ ತನಕ ಕಾಯೋಣ ಅಂದ್ರೆ ಕಾಯೋಣ ಯಾರೋ ಒಬ್ಬರು ಕೊಟ್ಟಿರೋದನ್ನ ಹೇಳ್ಬಿಟ್ಟು ನನ್ಗೇನು ಕಾಣೆ ಕೇಳಿ ಅಂತ ಹೇಳಿದ್ರೆ ದೇವ್ರ ಮನೇಲಿ ಇದ್ದವ್ರನ್ನೆಲ್ಲ ಕೇಳ್ಬಿಟ್ಟು ಸರ್ ಯಾವ ಮಗಳನ್ನೂ ತಾಯಿ ವಿರುದ್ಧ ಸಾಕ್ಷಿ ಹೇಳೋದಿಲ್ಲ ಗೊತ್ತಾಯ್ತಲ್ಲ ಯಾವ ಮಗ್ಳೂ ತಾಯಿ ವಿರುದ್ಧ ಸಾಕ್ಷಿ ಹೇಳೋದಿಲ್ಲ ತಂದೆ ಸತ್ತಾಗಿದೆ ತಾಯಿ ಈಗಿನ ಯಾರು ತಯಾರಾಗಿರಲ್ಲ ಆ ಪ್ರಶ್ನೆ ಉದ್ಭವ ಆಗೋಲ್ಲ ಮುಂದಿಂದ್ ನೋಡೋಣ ಮೆಲೋಟ್ ದ ಅಲಿಗೇಷನ್ ಇನ್ ದ ಕಂಪ್ಲೇಂಟ್ ಅಗೆನ್ಸ್ ದ ಅಕ್ಯೂಸ್ ನಂಬರ್ ಟು ದಟ್ ಆಫ್ಟರ್ ದ ಇಟ್ ಇಸ್ ಬರ್ಂಟ್ ವೆನ್ ದ ಡಿಸೀಸ್ ಎಸ್ ಕಮ್ ಔಟ್ ಆಫ್ ದ ಹೋಮ್ ಚರಂಡಿಗೆ ಬಿಟ್ಟಿನ್ ಮಾಡಿದ್ದಾರೆ ಅಪೋರ್ಷನ್ ಸಜೆಶನ್ ಮಾಡಿದ್ದಾರೆ ನೀವು ಹಾಕಿರೋದನ್ನು ಓದಿದೆ ನಾನು ಇನ್ಯಾವ್ದಾರು ಡಿಪೋಸಿಷನ್ ಕೊಡಿ ಹ್ಮ್ ಡಿಪೋಸಿಷನ್ ವಿಟ್ನೆಸ್ ಫೈಲ್ ಹ್ಮ್ ಏನ್ರಿ ಎಲ್ಲರೂ ಆಟ ನೀವೇನ್ ಮಾಡ್ತೀರಿ ಅವ್ನ ಇಟ್ಕೊಂಡು ನೋಡಿ ಅದನ್ನ ಕಾಪಿ ಇಸ್ಕೊಂಡು ನೋಡಿ ನೋಡ್ತೀನಿ ಗೊತ್ತಾಯ್ತಲ್ಲ ಈ ಕೊಟ್ಟು ನಿಮ್ಮ ಯಾರು ಹೇಳಲ್ಲ ನೋಡ್ತೀನಿ ಮೇಡಮ್ ಇನ್ನ ನಾವೇ ಊಹಿಸ್ಕೊಂಡ್ ಮಾಡ್ಬೇಕಾ ಇಲ್ಲ ನೋಡ್ತೀನಿ ಮೇಡಮ್ ಫ್ಯಾಕ್ಟ್ ರಿಮೈನ್ಸ್ ಅಷ್ಟೇ ನೆನ್ನೆ ಮಗಳ ತಾಯಿ ವಿರುದ್ಧ ಹೇಳಲ್ಲ ನಮ್ಮಅಮ್ಮ ಆದ್ರೆ ಗೆತ್ತಿದ್ಲು ಅಂತ ಹೇಳ ಯಾರು ಹೇಳ್ತಾರೆ ಹೋಟೆಲ್ ಬಂದ್ಬಿಟ್ಟು ನಮ್ಮಅಮ್ಮ ಆದ್ರೆ ಗೀತಿ ನಮ್ಮಅಪ್ಪಂಗ್ ಬೆಂಕಿ ಹಚ್ಚಿದ್ಲು ಅವ್ನ್ ಓಡೋದ ಅದಕ್ಕೆ ಅವ್ರ ಮಿಂಡಾ ಬಂದ್ಬಿಟ್ಟು ತಲೆ ಮೇಲೆ ಕಲೆ ತಾಕ್ತಂತ ಸಾಕ್ಷಿ ಹೇಳ್ತಾರಾ ಅವೆಲ್ಲ ಹೇಳಕ್ ಆಗಲ್ಲ ಪೊಸಿಷನ್ ನೋಡ್ತೀನಿ ಅದಕ್ಕೆ ಅವಳು ಆ ಸ್ಟೈಲ್ ಆಗಿದ್ದಾಳೆ ಹೇಳ್ತಾಳೆ ಅವ್ರ ತಂದೆ ಅಲ್ಲಿಂದ ಅವಳಿಗೆ ಏನ್ ಬೇಕು ಅದನ್ನ ಆಶೀರ್ವಾದ ರೀಸನ್ ಬೇಕಲ್ಲ ಸರ್ ಆನ್ಸರ್ ದಿಸ್ ಕ್ವಶನ್ ಅದರ್ ಮೆಟೀರಿಯಲ್ ಕಂಪ್ಲೀಟ್ ಮಕ್ಳೇನು ಸುಮ್ ಸುಮ್ಮನೆ ಆಗೋಬಿಡ್ತಾ ಮೊದಲನೇ ದಿನದಿಂದಲೇ ನಿಮ್ಗೆ ಕೊಟ್ಟೋಗಿತ್ತು ಅಂದ್ರೆ ಮಕ್ಳೇನ್ ಸುಮ್ ಸುಮ್ನೆ ಆಗ್ಬಿಡ್ತಾ ಇಲ್ಲ ಪಕ್ಕದ ಮನೆ ಒಂದೇ ನಮ್ಮ ಮಗು ಉತ್ತರ ಕೊಡಿ ಈಗ ಸರ್ ಪ್ಲೀಸ್ ಟೆಲ್ ಮಿ ಬಿಡ್ಬೇಕು ಅವೆಲ್ಲ ಮಾತು ಚೆನ್ನಾಗಿರಲ್ಲ ಗೊತ್ತಾಯ್ತಲ್ಲ ವಿ ಶುಡ್ ನಾಟ್ ಡಿಸ್ಕಸ್ ಎನಿ ಆಫ್ ದೋಸ್ ಥಿಂಗ್ಸ್ ದಟ್ ಇನ್ ದಿ ಓಪನ್ ಕೋರ್ಟ್ ಟೂ ಮಚ್ ಹೀಗಿದೆ ಸರ್ಕಮ್ಸ್ಟಾನ್ಸಸ್ ಪ್ರಾಸಿಕ್ಯೂಷನ್ ಕೇಸ್ ಹೀಗಿದೆ ಅಷ್ಟನ್ನು ಡಿಸ್ಕಸ್ ಮಾಡಿ ಬಿಡ್ಬೇಕು ನಾವು ಪ್ಲೀಸ್ ವಿ ಆರ್ ನಾಟ್ ಸಪೋಸ್ ಟು ಹ್ಯಾವ್ ಅವರ್ ವ್ಯೂಸ್ ಇನ್ ದಿ ಮ್ಯಾಟರ್ ವಾಟ್ ಈಸ್ ದೇರ್ ಇನ್ ರೆಕಾರ್ಡ್ ಅಷ್ಟು ಹೇಳ್ಬಿಟ್ಟು ಬಿಡಬೇಕು ಐ ಮೆ ಹ್ಯಾವ್ ಸೋ ಮೆನಿ ವ್ಯೂಸ್ That should not come in the way of, uh, you know, rendering the justice. We go by what the material available on record. Morally, you may be right, I may be right, but that is not what we are required to do. Indian courts are courts of law. We dispose of the case in accordance with law, not as per the moral conscience, nor there is any common law, like England. You understand that? It's not